ಕಡೆಗೂ ಲಕ್ಸ್ ಸೋಪ್ ಹಚ್ಚೋರ್ನ ಸೋಲಿಸಿ ವಿಕ್ಸ್ ಹಚ್ಚೋರ್ನ ಗೆಲ್ಲಿಸಿ ಬಂದಿದ್ದೀರಿ. ಎಷ್ಟು ಖುಷಿ ಇದೆ ಚುನಾವಣೆ ಗೆದ್ದದ್ದು, ಅದರಲ್ಲೂ ಕ್ಲೀನ್ ಸ್ವೀಪ್ ವಿಕ್ಟರಿ.
ಬಹುಶಃ ಬಹಳ ಖುಷಿ ಇದೆ. ಯಾಕಂದ್ರೆ ನನ್ನ ತಾಲೂಕಿನ ದೇವರು ಇವತ್ತು ವಿಕ್ಸ್ ಹಚ್ಚೋರ್ನ, ವಿಕ್ಸ್ ಕೊಟ್ಟು ಹಚ್ಚಿದವ್ರನ್ನ ಮರ್ತಿಲ್ಲ. ಮತ್ತೆ ಯಾರು ಲಕ್ಷ ಹಚ್ಚಕ್ ಬಂದಿದ್ರೆ ಅವ್ರಿಗೆ ತಕ್ಕ ಪಾಠವನ್ನು ಹೇಳಿದಾರೆ ಅನ್ನುವಂತ ಖುಷಿ ಬಹಳ ಇದೆ.
ಈ ನಿಮ್ ಭಾಗದ ಜನಕ್ಕೆ ಇದು ಅರ್ಥ ಆಗ್ಬೋದು, ಇಡೀ ಕರ್ನಾಟಕಕ್ಕೆ ಅರ್ಥ ಆಗೋಂಗ ಅದೇನ್ ಸರ್ ವಿಕ್ಸು ಲಕ್ಸು ಏನಿದು ಅಂತ?
ಅಲ್ಲ, ಇವತ್ತು ಅವರ ಸುಖ ದುಃಖಗಳಲ್ಲಿ ನಾವು ಕಳೆದ 40-50 ವರ್ಷದಿಂದ ನಮ್ಮ ಜನರ, ನಮ್ಮ ದೇವರುಗಳ ಸುಖ ದುಃಖದಲ್ಲಿ ನಾವು ಭಾಗಿಯಾಗಿರ್ತೀವಿ. ಕೆಲವೊಂದು ಅವಕಾಶವಾದಿಗಳು ಬಂದು ಕೆಲವೊಂದು ಸಂದರ್ಭದಲ್ಲಿ ಒಳ್ಳೆ ಸ್ಮೆಲ್ ಇರ್ತಕ್ಕಂಥ ಸೋಪನ್ನು ತಗೊಂಡು ಬಂದು ಮೃದು ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡೋ ಪ್ರಯತ್ನ ಮಾಡ್ತಾರೆ. ಅವರಿಗೆ ಬಲಿಯಾಗೋದು ಬೇಡಪ್ಪ, ನಮ್ಮ ಸುಖ ದುಃಖದಲ್ಲಿ ಯಾರು ನಮ್ಮ ಜೊತೆಗಿದ್ರು ಅವ್ರ ಜೊತೆಗೆ ಇರೋಣ ಅನ್ನೋಂಥ ಒಂದು ನಿರ್ಣಯ ಆ ವ್ಯಾಖ್ಯಾನ ಮೂಲಕ ಬರುತ್ತೆ. ಅದು ನಮ್ಮ ಜನರಿಗೆ ನಮ್ಮ ಭಾಗದಲ್ಲಿ ಆ ರೀತಿಯಾಗಿ ಮಾತಾಡ್ತಾರೆ.
ನಾನು ಇಂಟ್ರಡಕ್ಷನ್ ಅಲ್ಲೇ ಹೇಳ್ದಾಗೆ ನಡೆದದ್ದು ಸಹಕಾರಿ ಸಂಘದ ಚುನಾವಣೆ.
ಹೌದು,
ಬಟ್ ಇದು ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಯ್ತು. ಅದಕ್ಕೆ ಒಂದು ಕಾರಣ ಇರಬಹುದು ಸತೀಶ್ ಜಾರಕಿಹೊಳಿ ಅವರ ಇನ್ವಾಲ್ವ್ಮೆಂಟ್. ಒಬ್ಬ ರಾಜ್ಯದ ಪ್ರಭಾವಿ ಸಚಿವರು, ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ಬೇಕು ಅಂತಿರೋರು, ತಪ್ಪಿದ್ರೆ ಕೆಪಿಸಿಸಿ ಅಧ್ಯಕ್ಷರಾಗಬೇಕು ಅಂತಿರೋರು, ತಿಂಗಳಾನ್ಗಟ್ಲೆ ನಿಂತ್ಕೊಂಡು ಕ್ಯಾಂಪೇನ್ ಮಾಡಿದ್ರು, ಮನೆ ಮನೆಗ್ ಭೇಟಿ ಕೊಟ್ರು, ಒಂದೊಂದ್ ಗ್ರಾಮಕ್ಕೆ ಮೂರ್ ಮೂರ್ ಬಾರಿ ಹೋದ್ರು, ಗ್ರಾಮದ ಮನೆಗ್ ಲೆಕ್ಕ ಇಲ್ಲದ ಸತಿ ಹೋದ್ರು. ಸೋಲು ಅನ್ನೋದು ಹಿಂಗ್ ಬರುತ್ತೆ ಅನ್ನೋ ಕಲ್ಪನೆ ಇತ್ತೋ ಇಲ್ಲೋ ಗೊತ್ತಿಲ್ಲ. ಆ ಮಟ್ಟಿಗೆನೆ, ಆ ಕಾರಣಕ್ಕೇನೆ ಇಷ್ಟರ ಮಟ್ಟಿಗೆ ಚರ್ಚೆ ಆಯ್ತಾ? ಕೇವಲ because of Satish Jarkiholi involvement?
yes, absolutely you are right. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರ ವಿಶೇಷವಾಗಿರ್ತಕ್ಕಂಥ ಇತಿಹಾಸ ನಮ್ಮ ಭಾಗದಲ್ಲಿ ಎಲ್ಲಾ ಜನರಿಗೆ ಗೊತ್ತಿದೆ. ಅವ್ರು ರಾಜಕೀಯವಾಗಿ ಏನು ಬೆಳೆದ್ರು, ರಾಜಕೀಯವಾಗಿ ಬೆಳಿಲಿಕ್ಕೆ ಅವರನ್ನ ರಾಜಕೀಯಕ್ಕೆ ತರಲಿಕ್ಕೇನೆ ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿಯವರು, ನನ್ನ ಹಿರಿಯ ಸಹೋದರ ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿಯವರು ಮತ್ತು ನನ್ನ ಹಿರಿಯ ಸಹೋದರ ಆಗಿರ್ತಕ್ಕಂಥ AB Patil ಕಾರಣರು. ಅವ್ರನ್ನ ಮೊದಲು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ನಿರ್ದೇಶಕರಾಗಿ ರಾಜಕೀಯಕ್ಕೆ ಪರಿಚಯ ಮಾಡಿದ್ವಿ. ಯಾಕಂದ್ರೆ ಅಲ್ಲಿ ತುಪ್ಪದಂತ ಒಬ್ಬರು ಡೈರೆಕ್ಟರ್ ಇದ್ರು. ಅವ್ರು ತೀರಿ ಹೋದ ನಂತರ ಇವರನ್ನು ಕೋಆಪ್ ಮಾಡ್ಕೊಂಡಿದ್ದೀವಿ. ಅದ್ರ ನಂತರ 96ರಲ್ಲಿ ಉಮೇಶ್ ಕತ್ತಿಯವರು, AB Patil ಕೂಡಿ ಹೋಗಿ JH ಪಾಟೀಲ್ರು ಮತ್ತು ಹೆಗಡೆ ಅವರ ಕಡೆಗೆ ಹೋಗಿ ಭೇಟಿಯಾಗಿ MLC ಅನ್ನು ಮಾಡುವಂತ ಪ್ರಯತ್ನ ಮಾಡಿದ್ರು.
MLC ಮಾಡಿ.
ಅದರಲ್ಲಿ ಸಕ್ಸಸ್ ಆಯಿತು. ಬಟ್ JH ಪಾಟೀಲ್ರಿಗೆ ಅವರಿಗೆ ಕೊಡಬಾರದು ಅನ್ನೋಂಥ ಮನಸ್ಸಿತ್ತು. ಆದರೂ ಸಹಿತ ಕೊಟ್ಟರು, MLC ಆದ್ರು. MLC ಆದ ನಂತರ ಇವತ್ತು ಈ ಹಂತಕ್ಕೆ ಬಂದು ತಲುಪಿರು. ಬಟ್ ಈ ಹಂತಕ್ಕೆ ಬಂದ ತಲುಪಿರ ಇವತ್ತು ದಿವಸ ರಾಜಕಾರಣ ಅಂದ್ರೆ ಒಂದು ಸಮಾಜ ಸೇವೆ, ಅದನ್ನು ಮರೆತರು ಅವರು. ಅದನ್ನು ಮರೆದ್ರ ಮುಖಾಂತರ ಇವತ್ತು ಸಾಕಷ್ಟು ಇತಿಹಾಸಗಳಲ್ಲಿ ಅವರ ಕರಾಳ ಮುಖಗಳನ್ನ ನಾವು ನೋಡಬಹುದು. ವಿಶೇಷವಾಗಿ 1988ರಲ್ಲಿ ಇವತ್ತಿನ ದಿವಸ AK-47 ಅನ್ನು ಯೂಸ್ ಮಾಡಿರ್ತಕ್ಕಂಥ ವ್ಯಕ್ತಿ, AK-47 ಅನ್ನು ಯೂಸ್ ಮಾಡಿರ್ತಕ್ಕಂಥ ವ್ಯಕ್ತಿ, ಅದ್ರ ಮೇಲೆ ಕೇಸು ಆಗಿದೆ.
ಹ್ಮ್ ಹ್ಮ್
ಅದು ಕೇಸು ಇವರು ನಡೀತಾ ಇದೆ. ಬಟ್ ಯಾವುದೋ ಹಂತಕ್ಕೆ ಬಂದು ಅದು ನಿಲ್ತಾ ಇದೆ ಸ್ವಲ್ಪ.
ಹ್ಮ್
ಆ ಒಂದು ನಿಟ್ಟಿನಲ್ಲಿ ಅದ್ರ ಜೊತೆಗೆ ಹೊನ್ನೂರಲ್ಲಿ ಒಂದು ಗಲಭೆ ಆಯಿತು 95, 94, 95ರಲ್ಲಿ. ಶಂಕರ್ ಕರ್ಲಿಂಗ್ ಅಂತ ಅಲ್ಲಿ MLA ಇದ್ರು. ಅಲ್ಲಿ ಒಂದು ಬ್ರಿಟಿಷರು ಕಟ್ಟಿರ್ತಕ್ಕಂಥ ಗೋಕಾಕ್ ಫಾಲ್ಸ್ ಅಂತ ಮಿಲ್ ಇತ್ತು. ಅಲ್ಲಿ ಒಂದು 12-13 ಸಾವಿರ ಜನ ದುಡಿತಿದ್ರು. ಇವ್ರು ಹೋಗಿ ಏನೋ ದಂಗೆ ಮಾಡಿ ಇದ್ರ ಮಾಡೋದ್ರ ಮುಖಾಂತರ ಆ ಒಂದು ಇದನ್ನು ಸಹಿತ ಬಂದ್ ಕೇಳಿದ್ದಾರೆ. ಅಲ್ಲಿರ್ತಕ್ಕಂಥ 10-15 ಸಾವಿರ ಜನ ಇವತ್ತು ದಿವಸ ಹೊಟ್ಟೆ ಮೇಲೆ ಕಲ್ಲು ಹಾಕಿ ಇವತ್ತು ಬೇರೆ ಕಡೆ ಹೋಗಿ ದುಡ್ಕೊಂಡು ತಿನ್ನುವಂತ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಅದ್ರ ಜೊತೆ ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂತ ಇದೆ. ಅದನ್ನು ಸಹಿತ 20 ವರ್ಷದಿಂದ ಯಾರು ನಡೆಸ್ತಾ ಇದ್ದಾರೆ, ಅದಕ್ಕೆ ಮೆಂಬರ್ ಎಷ್ಟು, ಅದು ಬ್ಯಾಲೆನ್ಸ್ ಶೀಟ್ ಎಲ್ಲಿದೆ, ಅದರ ಲೆಕ್ಕ ಪತ್ರ ಏನೇನೂ ಇಲ್ಲ. ಈ ರೀತಿಯಾಗಿ ಹಣದ ಬೆಂದೆ ಬಿದ್ದಂತ ಜನ ನಮ್ಮಲ್ಲಿ ಬೇಡ ಅನ್ನುವಂತ ವಿಚಾರದಲ್ಲಿ ಇವತ್ತು ದಿವಸ ಮನಸ್ಸು ಮಾಡಿದ್ರೆ, ಆದರೂ ಸಹಿತ ಒಬ್ಬ ಮಂತ್ರಿಯಾಗಿದ್ದುಕೊಂಡು ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ ಮತದಾನ ಯಾಚನೆ ಮಾಡುವಂತ ಸಂದರ್ಭದಲ್ಲಿ ಜನನೂ ಸಹಿತ ಅವ್ರ ಕೈ ಹಿಡಲಿಲ್ಲ. ಜನನು ಆ ಊರಿನ ಜನನೇ ಬರಲಿಲ್ಲ. ಅವ್ರ ಭಾಗದ ಜನರನ್ನು ಕರ್ಕೊಂಡು ಬಂದು ಕಾರ್ಯಕ್ರಮ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಈ ಒಂದು ನಿಟ್ಟಿನಲ್ಲಿ ಒಮ್ಮೆ ಹಣದ ಹೊಳೆಯನ್ನು ಹರಿಸಿದ್ರು. ಯಾಕಂದ್ರೆ ಸರ್ಕಾರ ಅವ್ರದ್ದಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಕಡೆ, ಪೋಲಿಂಗ್ ಡಿಪಾರ್ಟ್ಮೆಂಟ್ ಅವ್ರ ಕಡೆ. ಇವತ್ತು ಹಣದ ಹೊಳೆ, ಹೆಂಡ, ಇವತ್ತು ಗುಂಡಾಗಿರಿ ಎಲ್ಲರನ್ನ ಕರ್ಕೊಂಡು ಬಂದು ಇವತ್ತು ಸಾಕಷ್ಟು ಒತ್ತಡ ಮಾಡಿದ್ರು ಸಹಿತ ನಮ್ಮ ಸ್ವಾಭಿಮಾನಿ ನಮ್ಮ ತಾಲೂಕಿನ ಜನ ಇವತ್ತು ದಿವಸ ಸ್ವಾಭಿಮಾನಕ್ಕೆ ಅದು ಯಾವುದಕ್ಕೆ ಬಗ್ಗದನೆ.
ಬಟ್ ಸಾಫ್ಟ್ ರಾಜಕಾರಣ ನಿಮ್ ಕಡೆಯಿಂದ ಆಯ್ತಾ? ಯಾಕಂದ್ರೆ ಕಾರ್ಗಳ ಮೇಲೆ ಹಲ್ಲೆ ಆಗುತ್ತೆ, ಕಾರ್ನ ಗಾಜು ಪುಡಿ ಪುಡಿ ಆಗ್ಬಿಡುತ್ತೆ, ಗಂಡ ಹೆಂಡತಿ ರಸ್ತೆಯಲ್ಲಿ ಕಪ್ಕಪಾಳ ಕೊಡ್ಕೊಳ್ಳೋ ಲೆವೆಲ್ಗಾಗುತ್ತೆ, ನಿರ್ದೇಶಕರನ್ನ ಹೈಜಾಕ್ ಮಾಡಿದ ಆರೋಪ ಬರುತ್ತೆ. ಸೊ ಇದೊಂದು ಚಿಕ್ಕ ಚುನಾವಣೆ ಆದ್ರೂ ಕೂಡ ಅಲ್ಲಿ ಸಾಫ್ಟ್ ರಾಜಕೀಯ ಎರಡೂ ಕಡೆಯಿಂದ ಕಾಣಿಸೋಕ್ ಸಿಗ್ಲಿಲ್ಲ.
ವಿಶೇಷವಾಗಿ ಹೇಳ್ಬೇಕಂದ್ರೆ ಅದು ಹೆಂಡತಿ ಅದು ಹೊಡೆದ ವಿಷಯ, ಆ ಮದಿಹಳ್ಳಿ ಅನ್ನುವಂಥ ಊರು, ಅವರ ಗಂಡನನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ರು ಸತೀಶ್ನ ಕಡೆಯವರು. ಅವನು ಬಂದಾಗ ಅವನು ಮತದಾನ ಮಾಡೋಕೊಳಗೆ ಹೋಗ್ಬೇಕಾದ್ರೆ ಅವಾಗ ಆ ಹೆಣ್ಮಗಳು ಬಂದು ನನ್ನ ಗಂಡನ ನನಗೆ ಕೊಡಿ ಅಂತ ಕರ್ಕೊಂಡು ಹೋಗಿದ್ದು, ಅದು ಅವ್ರ ಸಮ್ಮುಖದಲ್ಲಿ ಆಗಿದ್ದು ನಿಜ. ಬಟ್ ಇದೆಲ್ಲ ಹೈಜಾಕ್ ಮಾಡಿರೋದು ಅವರು, ನಾವು ಹೈಜಾಕ್ ಮಾಡೋಕ್ಕಾಗಿಲ್ಲ. ನಮ್ಮ ಕ್ಷೇತ್ರದ ಜನ, ನೀವು ಜನರನ್ನ ಹೈಜಾಕ್ ಮಾಡಬಹುದು, ಮನಸ್ಸನ್ನ ಹೈಜಾಕ್ ಮಾಡೋಕ್ಕಾಗಿಲ್ಲ. ಇಷ್ಟೆಲ್ಲ ಹೈಜಾಕ್ ಮಾಡಿದ್ರು ಈಗ ಕ್ಲೀನ್ ಸ್ಲಿಪ್ ಮಾಡಿದೀನಿ. 15ಕ್ಕೂ 15 ನಮ್ಮ ಬಂದಿದ್ದಾವೆ. ಇದರ ಅರ್ಥ ಫರ್ಮ್ ಆಗಿದ್ದಾರೆ. ಇವತ್ತು ಜಾರಕಿಹೊಳಿ ಕುಟುಂಬ ನಮಗೆ ಬೇಡ, ಜಾರಕಿಹೊಳಿ ಫ್ಯಾಮಿಲಿ ಅವರು ಯಾರು ನಮ್ಗೆ ಯಾವುದು ನಮ್ಮ ಜಿಲ್ಲೆಯಲ್ಲಿ ಬೇಡ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ.
ನೀವ್ AK-47 ಅಂತೀರಿ, ಕತ್ತಿ ಲಾಂಗು ಮಚ್ಚು ಇಟ್ಕೊಂಡು ರಾಜಕಾರಣ ಮಾಡ್ತಾರೆ ಅಂತ ಹೇಳಿ ನಿಮ್ಮೇಲೆ ಅವರು ಆರೋಪ ಮಾಡ್ತಾರೆ.
ಸ್ವಾಭಾವಿಕ, ಚುನಾವಣೆ ಅಂದ್ರೆ ಆರೋಪ ಮಾಡೋದು ಸ್ವಾಭಾವಿಕ. ಆ ದಿವಸ ಡಿಸೆಂಬರ್ 24ನೇ ತಾರೀಕಿನ ದಿವಸ ನಮ್ಮ ಅಣ್ಣನ ಒಂದು ಪುಸ್ತಕ ಬಿಡುಗಡೆ ಸಮಾರಂಭ ಇತ್ತು. ಅಲ್ಲಿ ಸಿಂಧಿ ಗಿಡ ಅಂತ ಇರ್ತವೆ, ಆ ಸಿಂಧಿ ಗಿಡನ ಸ್ವಚ್ಛ ಮಾಡ್ತಾ ಇದ್ರು. ಅವ್ರ ಹೊರಗೆ ಒಂದು 20-30 ಗಿಡ ಇದೆ, ಒಳಗಡೆ ಒಂದು 20-30 ಗಿಡ ಇದಾವೆ. ಅದನ್ನ ಕ್ಲೀನ್ ಮಾಡ್ಕೊಂಡು ಒಳಗೆ ಬರ್ಬೇಕಾದ್ರೆ ಅದನ್ನು ಲಾಂಗು ಮಚ್ಚಿ ಹಿಡ್ಕೊಂಡ್ ಬರ್ತಾ ಇದ್ದ ಸಂದರ್ಭದಲ್ಲಿ ಅದನ್ನು ವಿಡಿಯೋ ಮಾಡಿ ಯಾರೋ ಬಿಟ್ಟರು, ಅದನ್ನ ತಪ್ಪಾಗಿ ಅರ್ಥ ಮಾಡಿ ಇವತ್ತು ದಿವಸ ಮಾಡಿದ್ದಾರೆ. ಬಟ್ ಅಂತದ್ದೇನಿಲ್ಲ. ಆ ಕಾರ್ಯಕ್ರಮ ಮೊನ್ನೆ ಒಳ್ಳೆಯದು, ಯಶಸ್ವಿಯಾಗಿ ಆ ಕಾರ್ಯಕ್ರಮವನ್ನು ಜರುಗಿದೆ.
ಈ ಚುನಾವಣೆಯ ಸೋಲು ಕೊಟ್ಟ ಸಂದೇಶ ಏನು ಅಂತ ಹೇಳಿ, ಅದರಲ್ಲೂ ಎಸ್ಪೆಷಲಿ satish jarkiholi ಅವರ ವಿಚಾರದಲ್ಲಿ ಕೊಟ್ಟ ಸಂದೇಶ ಏನು ಅಂತ?
ಮೋಸಗಾರಿಕೆ ನಡೆಯುವುದಿಲ್ಲ.
ಮೋಸಗಾರಿಕೆ ನಡೆಯೋದಿಲ್ಲ, ದಬ್ಬಾಳಿಕೆ ನಡೆಯೋದಿಲ್ಲ, ಭ್ರಷ್ಟಾಚಾರಕ್ಕೆ ನಡೆಯೋದಿಲ್ಲ, ಮತ್ತು ಈ ಹೆಂಡ ನಡೆಯೋದಿಲ್ಲ, ಹಣ ನಡೆಯೋದಿಲ್ಲ. ಹಣ, ಹೆಂಡ, ದಬ್ಬಾಳಿಕೆ, ಗುಂಡಾಗಿರಿ ಮಾಡಿದಂತ ಜನರಿಗೆ ನಮ್ಮಲ್ಲಿ ಸ್ಥಳ ಇಲ್ಲ ಅನ್ನೋದನ್ನ ಜನ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಬಹುಶಃ ಇವತ್ತು Hukkeri Taluk ಇನಲ್ಲಿ ತೋರಿಸಿದ್ದಾರೆ. ಬರುವಂತಹ ದಿನಮಾನಗಳಲ್ಲಿ ಇದನ್ನ ಜಿಲ್ಲೆ ಮತ್ತು ರಾಜ್ಯದಲ್ಲೂ ಜನ ತೋರಿಸ್ಕೊಡ್ತಾರೆ ಅನ್ನೋ ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನಾನು ಚುನಾವಣೆ ನಂತರದಲ್ಲಿ ನಿಮ್ಮ ಭಾಗದ ಕೆಲ ಸ್ಥಳೀಯ ಮಾಧ್ಯಮಗಳಲ್ಲಿ ಆಗ್ತಾ ಇದೆ ವಿಶ್ಲೇಷಣೆ ಗಮನಿಸ್ತಾ ಇದ್ದೆ. ಹೇಳ್ತಿದ್ದಾರೆ State Politics ಬಗ್ಗೆ ಮಾತನಾಡ್ತಾರೆ ಸತೀಶ್ ಜಾರಕಿಹೊಳಿ ಅವರು, ಅವ್ರ ಕ್ಷೇತ್ರ ಅವ್ರ ಜಿಲ್ಲೆಯಲ್ಲೇನೆ ಹಿಡ್ತಾ ಇಲ್ಲ ಅನ್ನೋದಕ್ಕೆ ಈ ಹುಕ್ಕೇರಿ ಸಹಕಾರಿ ಸಂಘದ ಚುನಾವಣೆ ಮೆಸೇಜ್ ಕೊಡ್ತು ಅಂತ ಹೇಳಿ. ನಡೆದದ್ದು ಸಹಕಾರಿ ಸಂಘದ ಚುನಾವಣೆ ಸರ್, ಇದಕ್ಕೂ ಸ್ಟೇಟ್ ಪಾಲಿಟಿಕ್ಸ್ಗೂ ಹೆಂಗ್ ಹೊಂದಾಣಿಕೆ ಮಾಡೋದು?
ಹೌದು
ಇದು ಲೋಕಲ್ ಲೆವೆಲ್ ಅಲ್ಲಿ ನಡೆಯೋ ಚುನಾವಣೆ, State Politics ನಡೆಯೋದೇ ಬೇರೆ ಸಿಮೆಟ್ರಿ ಮೇಲೆ.
ಹೌದು, ಆ ಒಂದಿಲ್ಲಿ ಒಂದು ಸಹಕಾರಿ ಕ್ಷೇತ್ರದ ಒಂದು ಚುನಾವಣೆ ಇದ್ದಂತ ಸಂದರ್ಭದಲ್ಲಿ ಇವತ್ತು ದಿವಸ ಸ್ವಾಭಾವಿಕವಾಗಿ ಚುನಾವಣೆ ನಡೆಯ ಪ್ರಕ್ರಿಯೆಯಲ್ಲಿ ನಡೀತಾ ಇದೆ. ಆದರೆ ಅದನ್ನ ಬಹಳ ಪ್ರತಿಷ್ಠೆಯಾಗಿ ಇವತ್ತು ದಿವಸ ಜಾರಕಿಹೊಳಿ ಅವರು ತಗೊಂಡ್ರು ಅಂದ ತಕ್ಷಣ ಇವತ್ತು ಪಕ್ಷ ಅವರು ಕಾಂಗ್ರೆಸ್ ಅಲ್ಲಿದ್ದಾರೆ, ಬಿಜೆಪಿಯಲ್ಲಿದ್ದಾರೆ. ಆ ದಿವಸ ವೋಟಿಂಗ್ ಆಗ್ಬೇಕಾದ್ರೆ ಇವತ್ತು ಅವರು Balachandra Jarkiholi ಬಂದು ಕೂತ್ಕೊಂಡ್ರು ವೋಟಿಂಗ್ ದಿವಸ. ಮಂತ್ರಿ ಸ್ವತಃ ಮಂತ್ರಿ ಸತೀಶ್ ಕೂತ್ಕೊಂಡ್ರು, ಲಕ್ಕಪ್ಪ ಕೂತ್ಕೊಂಡ, ಅವ್ರ ಮಗ ರಾಹುಲ್ ಅನ್ನೋರು ಒಳಗೆ ರೌಂಡ್ ಹಾಕ್ತಾ ಇದ್ರು. ಇದನ್ನೆಲ್ಲ ಅತಿ ಪ್ರತಿಷ್ಠೆಯಾಗಿ ತಗೊಂಡಿದ್ರು. ಅದಕ್ಕೆ ಈಗ ಸ್ಟೇಟ್ ಸಬ್ಜೆಕ್ಟ್ ಆಗಿ ಇದು ಹೊರಬಿದ್ದಿದೆ. ಆ ಒಂದ್ ನಿಟ್ಟಿನಲ್ಲಿ ಇದ್ರ ಜೊತೆಗೆ ಹೇಳ್ಬೇಕಾದ್ರೆ ಇವತ್ತು ರಾಜ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷರು, ಮುಖ್ಯಮಂತ್ರಿ ಏನಂತ ಇದ್ರಿ, ಇವರೆಲ್ಲ ಹೇಗೆ ಮಾಡ್ತಾರೆ? ಅವ್ರಿಗೆ ಒಂದು ಹೈಕಮಾಂಡ್ ಇದೆ. ಹೈಕಮಾಂಡ್ ಅವರು ಅದರ ವಿಶ್ಲೇಷಣೆ ತಗೋತಾರೆ. ಯಾರನ್ನೇ ಮುಖ್ಯಮಂತ್ರಿ ಮಾಡಬಹುದು, ಕೆಪಿಸಿಸಿ ಅಧ್ಯಕ್ಷರು ಮಾಡಬಹುದು. ಅವ್ರ ಇತಿಹಾಸವನ್ನು ತಿಳ್ಕೋಬೇಕಾಗ್ತದೆ. 1988ರಲ್ಲಿ ಇವರು AK-47 ಇವತ್ತು ಸಂಜಯ್ ದತ್ಗೆ ಮನೆಯಲ್ಲಿ ಇತ್ತು ಅನ್ನೋದಕ್ಕೆ 5 ವರ್ಷ ಶಿಕ್ಷೆ ಆಯಿತು. ಅವರ ತಂದೆಯವರು 5 ವರ್ಷ, ಸುನೀಲ್ ದತ್ ಅವರು 5 ವರ್ಷ ಮೆಂಬರ್ ಆಫ್ ಪಾರ್ಲಿಮೆಂಟ್, ಅಂತವ್ರು ಶಿಕ್ಷೆ ಆಗಿದೆ. ಇಂಥ AK-47 ಇವರು ಯೂಸ್ ಮಾಡಿದ್ದಾರೆ. ಡಿಸೆಂಬರ್ 5, 1988ರಲ್ಲಿ
ಆ ಕಮತ್ನೂರ್ ಗೇಟ್ ಬಗ್ಗೆ ನೀವು ಅನೇಕ ಬಾರಿ ಉಲ್ಲೇಖ ಮಾಡ್ತೀರಿ, ಏನದು, ಏನ್ ಪ್ರಕರಣ?
ನಿಡ್ಸೋಸಿ ಗೇಟ್ ಅವರು ಅರಾಕ್ ಬಿಸ್ನೆಸ್ ಮೊದಲಿಂದ ಅವರು ಶೆರೆ ವ್ಯಾಪಾರ. ಆ ವ್ಯಾಪಾರದಲ್ಲಿ ಏನೋ ಒಂದ್ ಸ್ವಲ್ಪ ಗೊಂದಲದ ವಾತಾವರಣ ನಿರ್ಮಾಣ ಆಯಿತು ಅವರಿಗೆ, ಅವ್ರ ಪಾರ್ಟ್ನರ್ಗೆ ಅಥವಾ ಅಧಿಕಾರಿಗಳಿಗೆ. ಅಂತ ಸಂದರ್ಭದಲ್ಲಿ ಅವರು ಅದನ್ನ AK-47 it's an military weapon, ಅದನ್ನ ಅವ್ರ ಕಡೆ ಬಂತು ಅನ್ನೋದ್ರ ಬಗ್ಗೆನೇ ಚಿಂತನೆ. ಈಗ ಅದು ಹೇಗೆ ಬಂತು? ಸಾಮಾನ್ಯವಾಗಿ AK-47 ಯಾವ ಇವ್ರ ಕೈಗೆ ಸಿಗೋದಿಲ್ಲ. It's an military weapon. ಅದು ಬಂದ ಸಂದರ್ಭದಲ್ಲಿ ಇವತ್ತು ಅದನ್ನು ತಗೊಂಡು ಶೂಟ್ ಮಾಡಿ ತೀರಿ ಹೋದ್ರು, ಮರ್ಡರ್ ಅದು. ಬಟ್ ಅದು ಮರ್ಡರ್ ಆದದ್ದು ಒಂದು ವಿಷಯ ಬೇರೆ ಆದ್ರೆ, ಬಟ್ AK-47 ಬಂತೆ, ಯಾವ ರೀತಿ ಇವ್ರ ಹತ್ರ ಬಂತು ಅನ್ನೋದನ್ನು ಎರಡನೇ ವಿಷಯ.
ಶೂಟ್ ಮಾಡಿದವ್ರು ಬೇರೆ ಯಾರು, ಅವ್ರನ್ನ ಸತೀಶ್ ಜಾರಕಿಹೊಳಿ ಅವ್ರ ಜೊತೆ ಹೆಂಗ್ ಅಸೋಸಿಯೇಟ್ ಮಾಡ್ತೀರಿ ನೀವು ಅಂತ?
ಅವು ಮಾಡಿದವರೇ ಇವರು, ಇವರೆಲ್ಲ ಬ್ರದರ್ಸ್ ಇದ್ರು.
ಸತೀಶ್ ಜಾರಕಿಹೊಳಿ ಅವ್ರೆ.
ಆ ಕಂಪ್ಲೇಂಟ್ ನಲ್ಲಿ ಎಲ್ಲ ಇದೆ. ಇವತ್ತು ದಿವಸ ಮಾಡಿದವರು ಇವರು ಸತೀಶ್ ಇದ್ದಾರೆ, ಬಾಲಚಂದ್ರ ಇದ್ದಾರೆ, ಭೀಮ್ಶಿ ಇದ್ದಾರೆ, ಲಕ್ಕಪ್ಪ ಇದ್ದಾರೆ.
ರಮೇಶ್ನನ್ನು ಹೊರತುಪಡಿಸಿ ಎಲ್ಲರೂ ಇದ್ದಾರೆ. ಆ ಒಂದು ಹಂತದಲ್ಲಿ ಆಗಿರೋದು ಕಣ್ಣಾರ ಜನ ನೋಡಿದ್ದಾರೆ, ಅದನ್ನ ನೋಡ್ಕೊಂಡ್ಬಿಟ್ಟು ಈ ಹಂತಕ್ಕೆ ತಂದು ನಿಲ್ಲಿಸಿದ್ದಾರೆ. ಅದ್ರ ಜೊತೆಗೆ ಕೊಣ್ಣೂರು ಗಲಭೆ ಅಂತ ತಾವು ತೆಗೆದ ನೋಡ್ಕೋಬಹುದು. 96ರಲ್ಲಿ, 95, 96ರಲ್ಲಿ ಕೊಣ್ಣೂರು ಗಲಭೆ ಆದಾಗ ಸಹಿತ ಒಂದು 10-12 ಜನ ಇವತ್ತು ಅಲ್ಲಿ ಸಾಯುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ಅಶಾಂತಿ ವಾತಾವರಣ ಕ್ರಿಯೇಟ್ ಮಾಡಿದ್ರು. ಇದ್ರ ಜೊತೆಗೆ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಡ್ರಗ್ಸ್ ಮಾಫಿಯಾ ಏನಾದರೂ ಅತಿ ಹೆಚ್ಚಿನ ಡ್ರಗ್ಸ್ ಮಾಫಿಯಾ ಆದ್ರೆ ಇದು ದಿವಸ ಅದು ಗೋಕಾಕ್ ಅದಕ್ಕೆ ಪ್ರಸಿದ್ಧಿ ಪಡೆದಂತ ಒಂದು ತಾಲೂಕ. ಯಾಕಂದ್ರೆ ಅವ್ರಿಗೆ ಗೋಕಾಕ್ ತಾಲೂಕಿನ ಬಗ್ಗೆ, ಮೂಡ್ಲಿಗಿ ತಾಲೂಕಿನ ಬಗ್ಗೆ ಚಿಂತನೆ ಇಲ್ಲ, ಅಲ್ಲಿ ಜನರ ಬಗ್ಗೆ ಚಿಂತನೆ ಇಲ್ಲ, ಅಲ್ಲಿ ಮುಂದಿನ ಯುವಕರ ಬಗ್ಗೆ, ಭವಿಷ್ಯದ ಬಗ್ಗೆ ಚಿಂತನೆ ಇಲ್ಲ. ಅವರಿಗೆ ಹಣ ಮುಖ್ಯ, ಹಣ ಮುಖ್ಯ, ಅಧಿಕಾರ ಮುಖ್ಯ. ಆ ನಿಟ್ಟಿನಲ್ಲಿ ಇವತ್ತು ದಿವಸ ಅವರು ದುರಾಡಳಿತಕ್ಕೆ ಜನ ಬೇಸತ್ತಿದ್ದಾರೆ. ಬೇಸತ್ರ ಮುಖಾಂತರ ಈ ನಮ್ಮ ತಾಲೂಕಿನ ಸ್ವಾಭಿಮಾನಿ ಕ್ಷೇತ್ರದಲ್ಲಿ ಸ್ವಾಭಿಮಾನಿ ಪೆನಲ್ ಅನ್ನು ಗೆಲ್ಲಿಸುವ ಮುಖಾಂತರ ಇವತ್ತು ದಿವಸ ಬರುವಂತಹ ದಿನಮಾನಗಳಲ್ಲಿ ಅವರಿಗೆ ತಕ್ಕ ಪಾಠ.